ಎಲ್ಲರಿಗೂ ನಮಸ್ಕಾರ. Nisarga Paakashaleಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಸಿಂಪಲಾಗಿ ಹಲಸಿನ ಬೀಜದ ತಂಬುಳಿಯನ್ನು ಮಾಡೋದು ಹೇಗೆ ಅಂತ ನೋಡುವ. ನಾನಿಲ್ಲೊಂದು ಹದಿನೈದು ಹಲಸಿನ ಬೀಜವನ್ನು ತಗೊಂಡಿದ್ದೇನೆ. ಇದನ್ನು ನಾವು ಬೇಯಿಸ್ಕೊಳ್ಬೇಕು. ನೀರಲ್ಲಿ ಒಂದು ಸ್ವಲ್ಪ ನೀರಲ್ಲಿ ಹಾಕ್ಕೊಂಡು ಬೇಯಿಸ್ಕೊಳ್ವ. ನೀವು ಸಿಪ್ಪೆ ತೆಗೆದು ಬೇಯಿಸ್ಲಿಕ್ಕೆ ಇಟ್ಕೊಳ್ಬೋದು, ಅಥವಾ ಸಿಪ್ಪೆ ಇದ್ದ ಹಾಗೇನೂ ಬೇಯಿಸ್ಕೊಂಡು ಆಮೇಲೆ ಸಿಪ್ಪೆಯನ್ನು ತಗೊಳ್ಬೋದು. ಈಗ ನಾವಿದನ್ನು ಬೇಯಿಸ್ಕೊಳ್ಳುವ. ನೋಡಿ, ಹಲಸಿನ ಬೀಜವನ್ನು ಬೇಯಿಸ್ಕೊಂಡಾಗಿದೆ. ನಾನು ರುಬ್ಲಿಕ್ಕೆ ಸುಲಭ ಆಗಲಿ ಅಂತ ಹೇಳಿ ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಸೇರಿಸಲಿಕ್ಕೆ ನಾನೊಂದು ಕಾಲು ಹೋಳಿನಷ್ಟು ತೆಂಗಿನಕಾಯಿ ತುರಿಯನ್ನು ತಗೊಂಡಿದ್ದೇನೆ. ಹಾಗೆ ಒಂದೆರಡು ಕರಿಬೇವಿನ ಎಲೆ, ಒಂದು ಚಿಟಕಿ ಇಂಗು, ಒಂದು ಕಾಲು ಸ್ಪೂನಿಗಾಗುವಷ್ಟು ಜೀರಿಗೆ, ಹಸಿಮೆಣಸು ಒಂದೆರಡು, ಒಂದು ಸಣ್ಣ ತುಂಡು ಶುಂಠಿಯನ್ನು ತಗೊಂಡಿದ್ದೇನೆ. ಒಂದು ಅರ್ಧ ಲೋಟ ನೀರು ಹಾಕಿಕೊಂಡು ಇದನ್ನೆಲ್ಲ ನಾವು ರುಬ್ಬಿಕೊಳ್ಳುವ. ರುಬ್ಕೊಂಡಾಗಿದೆ. ಇದಕ್ಕೆ ನಾವೀಗ ರುಚಿಗೆ ಬೇಕಾದಷ್ಟು ಉಪ್ಪು ಮತ್ತು ಮೊಸರನ್ನ ಸೇರಿಸ್ಕೊಳ್ಳುವ. ನಿಮ್ಮ ಕನ್ಸಿಸ್ಟೆನ್ಸಿ ಬೇಕಾದ ಹಾಗೆ ಮೊಸರು ಮತ್ತು ನೀರನ್ನು ನೀವು ಆ್ಯಡ್ ಮಾಡ್ಕೊಳ್ತಾ ಹೋಗ್ಬೋದು. ತುಂಬ ತಿಕ್ ಬೇಕಿದ್ದರೆ ತಂಬುಳಿ ಸ್ವಲ್ಪ ಕಮ್ಮಿ ಸೇರಿಸ್ಕೊಳ್ಳಿ, ಇಲ್ಲದಿದ್ದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ನೀವು ಆ್ಯಡ್ ಮಾಡಿಕೊಳ್ಬೋದು. ಈಗ ತಂಬುಳಿ ರೆಡಿಯಾಗಿದೆ. ಕೊನೆಯದಾಗಿ ಇದಕ್ಕೆ ನಾವೀಗ ಒಂದು ಒಗ್ಗರಣೆಯನ್ನು ಕೊಡುವ. ಸಾಸಿವೆ ಉದ್ದಿನಬೇಳೆಯ ಒಗ್ಗರಣೆಯನ್ನು ಕೊಡುವ. ಹಲಸಿನ ಬೀಜದ ತಂಬುಳಿ ಈಗ ರೆಡಿಯಾಗಿದೆ. ನೀವು ಕೂಡ ಇದನ್ನು ಟ್ರೈ ಮಾಡಿ. ಆ ಸೆಕೆಗೆ ತುಂಬ ತಂಪಾದಂತಹ ಒಂದು ಸೈಡ್ ಡಿಶ್ ಇದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.